ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
Doctor Radhakrishnan believed that the true teachers are those who help us to think for ourselves and develop our unique perspective. We are grateful for your tireless efforts, patience.
ಹೊಡಿತಾರೆ ಏಟು ಜಾಸ್ತಿ, ಆದ್ರೆ ಇವ್ರ ಮನ್ಸು ಹತ್ತಿ. ಇವ್ರ ಮಾತೇ ಬೇರೆ ತರ, ಇವ್ರ ಮನ್ಸು ಹೂ ತರ. Heartily welcome ma'am for this celebration. You for this celebration. Next I would like to invite ವರ್ಣಿಸಕ್ಕೆ ಇಲ್ಲ ಪದ, ಅವ್ರ ನಗು ಪ್ರೀತಿಯ ಪದ, ಅವ್ರ ಅವ್ರಿಗೆ ಸ್ಟೂಡೆಂಟ್ ವಿಜ್ಞಾನ ಎಂಬುದು ಒಂದು. ಇವರು ನಮ್ಮ ಸ್ಕೂಲ್ಗೆ ಶೌರ್ಯ, ಇವ್ರು ನಮ್ಮ ಎಸ್ ಎಲ್ ಸಿಗೆ ಎರಡನೇ our celebration. Heartily welcome ಅಜ್ಜಿ. ಫೈರ್ ನಮ್ಗಳ ಸೂಪರ್ ಸ್ಟಾರ್ ಕುಮಾರಸ್ವಾಮಿ ಸರ್. ಮಲ್ಲಿಗೆ ಅಂತ ಮನಸ್ಸು, ಈ ಸ್ಕೂಲ್ ಅವರ ಕನಸು. ಇವ್ರ ನಗು ಸಂಗೀತ. ಟ್ವಿಂಕಲ್ ಟ್ವಿಂಕಲ್ ಲಿಟಲ್, ಇವರೇ ನಮ್ಗೆ ಮೇನ್ ಟವರ್, ಇವ್ರು ಒಂಥರ ಫ್ಲೈ ಓವರ್. ಇವ್ರ ಮಾತೇ ಸೂಪರ್, ಅವರೇ ನಮ್ಮ ಅರುಣೇಶ್ sir. Heartily welcome sir for this celebration.
ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ರಾಧಾಕೃಷ್ಣನ್ ಅವರ ಪ್ರೀತಿಯ ವಿದ್ಯಾರ್ಥಿಗಳು ರಾಧಾಕೃಷ್ಣನ್ ಅವರ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದಾಗಿ ಅವರನ್ನು ಕೇಳಿಕೊಳ್ಳುತ್ತಾರೆ. ಆಗ ರಾಧಾಕೃಷ್ಣನ್ ಅವರು ನನ್ನ.
ಜನ್ಮದಿನವನ್ನು ಆಚರಣೆ ಮಾಡುವ ಬದಲು ಸೆಪ್ಟೆಂಬರ್ ಐದನ್ನು ಶಿಕ್ಷಕರ ದಿನಾಚರಣೆ ಎಂದು ಗುರುತಿಸಿ ಆಚರಿಸಿದರೆ ನನಗೆ ತುಂಬ ಹೆಮ್ಮೆ ಆಗುತ್ತೆ ಎಂದ್ರಂತೆ. ಅಂದಿನಿಂದ ಸೆಪ್ಟೆಂಬರ್ ಐದನ್ನು ಶಿಕ್ಷಕರ ದಿನವಾಗಿ ಆಚರಿಸುತ್ತಿದ್ದೇವೆ. ದೇಶ ಕಂಡ ಮಹಾನ್ ಶಿಕ್ಷಕ ಹಾಗೂ ತತ್ವಶಾಸ್ತ್ರಜ್ಞಾನ ತಮ್ಮ ಜೀವನವನ್ನು ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿಗೆ ಮುಡುಪಾಗಿಟ್ಟವರು ಮಹಾನ್ ಚೇತನ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣ ಅವರು. ನಮ್ಮ ದೇಶದ ಇಂತಹ ಶ್ರೇಷ್ಠ ವ್ಯಕ್ತಿಯ ದಿನಾಚರಣೆಯನ್ನು ಆಚರಿಸಿ ಅವರ ವ್ಯಕ್ತಿತ್ವದ ಬಗ್ಗೆ ತಿಳಿದುಕೊಳ್ಳಲು ಹೆಮ್ಮೆ ಎನಿಸುತ್ತದೆ. ಡಾಕ್ಟರ್ ರಾಜೇಂದ್ರ ಕೃಷ್ಣನ್ ಅವರು ಮುಂದೆ ಗುರಿ ಇರಬೇಕು, ಹಿಂದೆ ಗುರುವಿರಬೇಕು ಎಂದು ಹೇಳಿದವರು. ಇದಕ್ಕೆ ಸಾಕಷ್ಟು ದೃಷ್ಟಾಂತಗಳು ನಮಗೆ ಸಿಕ್ಕುತ್ತವೆ. ಅನೇಕ ಜೀವನದಲ್ಲಿ ನಮ್ಮ ಗುರುಗಳು ನೀಡಿದ ಪ್ರಭಾವದಿಂದಾಗಿ ಅವರು ತಮ್ಮ ಬದುಕಿನ ದಿಕ್ಕನ್ನೇ ಬದಲಾಯಿಸಿಕೊಂಡು ಜೀವನದಲ್ಲಿ ಯಶಸ್ವಿಯಾದ ಉದಾಹರಣೆಗಳಿವೆ. ಹಾಗಾಗಿ ಜೀವನಕ್ಕೆ ಗುರಿ ಎಷ್ಟು ಮುಖ್ಯವೋ ಗುರುವು ಅಷ್ಟೇ ಮುಖ್ಯ ಎಂಬುದರಲ್ಲಿ ಎರಡು ಮಾತಿಲ್ಲ.
Uh, institution uh, who are the bricks of our life's construction. Without them, we will not be able to stand any longer. Uh, these are the only few words I can share today. Uh, I wish all the very best to all the students, and I wish my all the teachers to uh, give us lot of love, uh, make us a good human beings, and so that we can perform uh, very well in our career.
Second prize Leelavathi miss. Third prize Janaki miss. Consolation Mamata miss and Manjula miss.
Teachers Day two thousand twenty-four. So first of all, I wish you all, wish all teachers happy Teachers Day. And students, your teachers, they taught you throughout the year lessons and lot of things to you, and they taken care of you throughout the year. But on this occasion, you have conducted a program for them and made them to play all the games.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ನಾನು ನಿಜವಾಗ್ಲೂ ಅತ್ಯಂತ ಸಂಭ್ರಮ ದಿನಾಚರಣೆ ಅಂದರೆ ಶಿಕ್ಷಕರ ದಿನಾಚರಣೆ. ಇವತ್ತು ಆಗಲೇ ನಮ್ಮ ಸ್ಟೂಡೆಂಟ್ ಆದವಳು ಹೆಸರು ಪ್ರಿಯಾ, ತುಂಬ ಚೆನ್ನಾಗಿ ಮಾತಾಡಿದ್ಲು ಅವಳು ರಾಧಾಕೃಷ್ಣನ್ ಬಗ್ಗೆ. ಅವರ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆನ ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿ ಅಂತ ಹೇಳಿದಾಗ ನಿಜವಾಗ್ಲೂ ಒಬ್ಬ ಅತ್ಯಂತ ಅತ್ಯಂತ ಉನ್ನತ ವ್ಯಕ್ತಿ ಅಂಥ ಒಂದು ಒಂದು ಶಿಕ್ಷಕರ ದಿನಾಚರಣೆಯಾಗಿ ಆಚರಿಸಿ ಅಂತ ಹೇಳಿದಾಗ ತುಂಬ ಸಂತೋಷದಿಂದ ಅದನ್ನು ದೇಶಾದ್ಯಂತ ಇವತ್ತು ಆಚರಿಸ್ತಾ ಇದ್ದಾರೆ ನಿಜವಾಗ್ಲೂ. ಆದರೂ ಸಹ ಒಂದು ನನಗೆ ಮನಸ್ಸು ಬೇಜಾರು ಅನ್ನೋ ಅನ್ನೋದು ಏನಪ್ಪ ಅಂತಂದರೆ, ಶಿಕ್ಷಕರಿಗೆ ಗೌರವ ಸಿಗ್ತಾ ಇಲ್ಲ. ಅದು ಏನಕ್ಕೆ ಏನು ಅನ್ನೋದು ನನಗೆ ಇವತ್ತುವೇ ಮನಸ್ಸಲ್ಲಿ ಕೊರಿತಾ ಇದೆ. ನಾನು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಸಂಸ್ಥೆ ಸ್ಥಾಪನೆ ಆದದ್ದು. ನಿಜವಾಗ್ಲೂ ಇಂಥ ಬೃಹತ್ಕಾರವಾಗಿ ಬೆಳಿಬೇಕಾದ್ರೆ ಅದಕ್ಕೆ ಶಿಕ್ಷಕರೇ ಕಾರಣ ಅಂತ ಇವತ್ತು ಈ ಸಮಯದಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ ನಾನು. ನಾನು ಯಾಕೆ ಅಂತ ಹೇಳಿದ್ರೆ, ನಾವು ಕಟ್ಟಿರ್ತಕ್ಕಂಥ ಬಿಲ್ಡಿಂಗ್ ಆಗಲಿ, ನಮ್ಮ ಫರ್ನಿಚರ್ಸ್ ಆಗಲಿ, ನಮ್ಮ ಮೆಟೀರಿಯಲ್ ಆಗಲಿ, ನಮ್ಮ ಫ್ಯಾನ್ ಆಗಲಿ ಅಲ್ಲ, ಈ ಒಂದು ಸಂಸ್ಥೆ ಇಷ್ಟೊಂದು ಬೆಳಿಬೇಕಾದ್ರೆ ಶಿಕ್ಷಕರೇ ಕಾರಣ. ಇಲ್ಲಿ ಕೆಲವರು ಐದು ವರ್ಷ ಸರ್ವಿಸ್ ಮಾಡಿರ್ಬೋದು, ಹತ್ತು ವರ್ಷ ಸರ್ವಿಸ್ ಮಾಡಿರ್ಬೋದು, ಹದಿನೈದು ವರ್ಷ ಸರ್ವಿಸ್ ಮಾಡಿರ್ಬೋದು, ಇಪ್ಪತ್ತು ವರ್ಷ ಸರ್ವಿಸ್ ಮಾಡಿರ್ಬೋದು. ಆದರೆ ಈ ಸಂಸ್ಥೆ ಅತ್ಯಂತ ಉನ್ನತವಾಗಿ ಬೆಳಿಬೇಕಾದ್ರೆ ಶಿಕ್ಷಕರೇ ಕಾರಣ. ಆ ಸಂಸ್ಥೆನಲ್ಲಿ ಶಿಕ್ಷಕರು ಆದರ್ಶವಾಗಿಲ್ಲ ಅಂತ ಹೇಳಿದ್ರೆ ಆ ಸಂಸ್ಥೆ ಯಾವತ್ತೂ ಸಹ ಯಾವುದೂ ಹೆಸರುವಾಸಿಯಾಗಿ ಬರೋದಿಲ್ಲ, ಈಚೆಗೆ ಬರೋದಿಲ್ಲ. ಇವತ್ತು ಸರ್ಕಾರನೇ ಕಣ್ ಕಣ್ ಬಾಯಿ ಬಾಯಿ ಬಿಡ್ತಾ ಇದೆ. ಒಂದು ಮಗುಗೆ ತೊಂಬತ್ತೇಳು ಸಾವಿರದ ನಾನೂರು ರೂಪಾಯಿ ಖರ್ಚು ಮಾಡ್ತಾ ಇದೆ ಒಂದು ಮಗುಗುವೆ. ಆದರೂ ಸಹ ಇವತ್ತು ಸರ್ಕಾರಿ ಶಾಲೆಗಳನ್ನ ಒಂದು ಸ್ಥಿತಿಗೆ ತರೋದಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ಏನು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಇವತ್ತು. ನಿಜವಾಗ್ಲೂ ಅಂಥ ಒಂದು ಸ್ಥಿತಿ ಬಂದ್ಬಿಟ್ಟಿದೆ ಇವತ್ತು. ಅಂಥ ಒಂದು ಒಳ್ಳೊಳ್ಳೆ ಸರ್ಕಾರಿ ಶಾಲೆಗಳಿಗೆ ಊಟ, ವಸತಿ, ಬಟ್ಟೆ, ಪುಸ್ತಕ ಎಲ್ಲನೂ ಸಹ ಕೊಡ್ತಾ ಇದ್ದಾರೆ. ಇವತ್ತು ತರಕಾಗ್ತಾ ಇಲ್ಲ. ಕಾರಣ ಶಿಕ್ಷಕರ ಕೊರತೆ. ಅದನ್ನ ಇವತ್ತು ಸರ್ಕಾರನೂ ಯೋಚನೆ ಮಾಡ್ತಾ ಇಲ್ಲ. ಶಿಕ್ಷಕರು ಪ್ರತಿ ಒಂದು ಶಾಲೆಗೂ ಒಬ್ಬ ಶಿಕ್ಷಕರು ಇರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇವತ್ತು ಸಹ ಬೆಳೆಸ್ಕೊಳಕ್ಕಾಗ್ತಾ ಇಲ್ಲ. ಅದನ್ನು ನಾವು ಕೊಟ್ಟಾಗ್ಲೇ ಆ ಶಿಕ್ಷ ಆ ಶಾಲೆ ಉದ್ಧಾರ ಆಗೋದು, ಆ ಶಾಲೆ ಮುಂದಕ್ಕೆ ಬರೋದು. ಆದರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತಿ ಒಂದು ಶಾಲೆ ಶಾಲೆಗೆ ಒಬ್ಬ ಶಿಕ್ಷಕರು ಇರ್ತಾರೆ. ಅದು ಮಗಳು ಮಕ್ಕಳು ಹತ್ತು ಮಕ್ಕಳು ಇರಲಿ, ಹದಿನೈದು ಮಕ್ಕಳಿರಲಿ, ಇಪ್ಪತ್ತು ಮಕ್ಕಳಿರಲಿ, ಮೂವತ್ತು ಮಕ್ಕಳಿರಲಿ, ಅಲ್ಲಿ ಒಬ್ಬ ಶಿಕ್ಷಕರು ಇದ್ದೇ ಇರ್ತಾರೆ. ಸರ್ಕಾರ ಮಾಡಬೇಕಾಗಂತ ಒಂದು ಕೆಲಸವನ್ನು ಖಾಸಗಿರವರಿಗೆ ಕೊಟ್ಟು ಅವರಲ್ಲಿ ಒಂದು ಉತ್ತೇಜನ ಕೊಟ್ಟು ಮಾಡ್ತಾ ಇದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಸರ್ಕಾರನೂ ಸಹ ಸಂತೋಷ ಪಡ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಓದ್ತಾ ಇದ್ದಾರೆ ಮಕ್ಕಳು, ಅಷ್ಟೇ ಖಾಸಗಿ ಶಾಲೆ ಶಿಕ್ಷಕ ಶಾಲೆಗಳಲ್ಲೂ ಓದ್ತಾ ಇದ್ದಾರೆ. ಫಿಫ್ಟಿ ಫಾರ್ಟಿ ಇದ್ದೇ ಇದ್ದಾರೆ ಇವತ್ತುವೆ. ಯಾಕೆ ಅಂತ ಹೇಳಿದ್ರೆ ಇನ್ನು ಮುಂದಿನ ದಿನಗಳಲ್ಲೂ ಸಹ ಖಾಸಗಿ ಶಾಲೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಪ್ರ ಪ್ರಾಮುಖ್ಯತೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಸರ್ಕಾರ ಇವತ್ತು ಆ ಯೋಜನೆಗಳನ್ನ ರೂಪಿಸ್ತಾ ಇದೆ ಇವತ್ತು. ಯಾಕೆ ಅಂತ ಹೇಳಿದ್ರೆ ನಾನು ಕೊಡೋದು ಇಬ್ಬರಿಗೇನೆ ಗೌರವನ, ಮೊದಲನೇದಾಗಿ ಶಿಕ್ಷಕರಿಗೆ, ಎರಡನೇದಾಗಿ ಡಾಕ್ಟರ್ಸ್ಗಳಿಗೆ. ಅವರಿಬ್ಬರಿಗೆ ಜಾಸ್ತಿ ನಾನು ಗೌರವ ಕೊಟ್ಟು ನಿಂತ್ಕೊಳ್ತಾ ಇರ್ತಕ್ಕಂಥದ್ದು ಇವತ್ತು. ಯಾಕೆ ನಾನು ನಾನು ಅನ್ನಿಸ್ತಾ ಇರೋ ಪ್ರಕಾರವಾಗಿ ದೇಶದಲ್ಲಿ ಶಿಕ್ಷಕರಿಗೆ ಒಳ್ಳೆ ಸ್ಯಾಲ್ರಿ ಕೊಡಬೇಕು. ಉದಾಹರಣೆಗೆ ನಮ್ಮ Janaki miss, pre K G ಮಕ್ಕಳು, ಆ ಮಗು ಅಳ್ತಾ ಇರ್ತದೆ, ಏನೇನೋ ಆಡ್ತಾ ಇರ್ತದೆ. ಆ ಮಗುನ ಒಂದು ಸ್ಟೇಜ್ ತರಬೇಕಾದ್ರೆ ಅವರು ಒಂದು ತಿಂಗಳಲ್ಲ, ಎರಡು ತಿಂಗಳಲ್ಲಿ ಆ ಮಗುನ ಶಾಲೆಗೆ ಬರಬೇಕು ಅನ್ನೋ ಒಂದು ಸ್ಟೇಜ್ ತರ್ತಾ ಇದ್ದಾರೆ. ನಿಜವಾಗ್ಲೂ ಆ ಮಿಸ್ಗೆ ನೀವೆಲ್ಲರೂ ಚಪ್ಪಾಳೆ ಹೊಡೀರಿ. ನಿಜವಾಗ್ಲೂ, ಖಂಡಿತವಾಗ್ಲೂ.